ಇಲ್ಲಿ ಬಳಸಿದ ಕಲ್ಲುಗಳೆಲ್ಲ ನೋಡಿ ಎಷ್ಟು ನೀಟಾಗಿ ಈ ಕಲ್ಲುಗಳನ್ನು ಕಡಿತಾರೆ. ಅದು ಸಾಮಾನ್ಯ ಕಡಿಲಿಕ್ಕೆ ಆಗೋದಿಲ್ಲ, ಮೆಷನ್ನು ಸುತ್ತ ಕಡಿಲಿಕ್ಕೆ ಆಗೋದಿಲ್ಲ, ಅಷ್ಟು ಹಾರ್ಡ್ ಇದು. ಕಬ್ಬಿಣದ ಕಲ್ಲು ಇದ್ದಂಗೆ ಇರತ್ತೆ. ಆ ಕಲ್ಲನ್ನೇ ಹೆಚ್ಚಾಗಿ ಬಳಸಿದ್ದಾರೆ. ಅಂದರೆ ಏನು ಅಂತಂದರೆ, ಆ ಕಾಲಘಟ್ಟದಲ್ಲಿ ಎಲ್ಲಿಂದಲೋ ಕಲ್ಲು ತಂದು ಮಾಡಿದ್ದಲ್ಲ ಅಂತ, ಅಲ್ಲಿ ಏನು ಸಿಗತ್ತೆ ಅದನ್ನು ಬಳಸ್ಕೊಂಡು ಆಗ ಒಂದು ಸಾಮ್ರಾಜ್ಯವನ್ನು, ಒಂದು ಸಂಸ್ಥಾನವನ್ನು ಕಟ್ಟಿದ್ದನ್ನು ನಾವು ನೋಡಬಹುದು.
ಇಲ್ಲಿ Keladi ರಾಜಧಾನಿ ಆಗಿತ್ತಲ್ಲ, ಒಂದು ಪ್ರಮುಖವಾದಂಥ ಒಂದು ಸ್ಥಳ ಅಂತ ಹೇಳಿದ್ರೆ Ikkeri. ಏನೆಲ್ಲ ವಹಿವಾಟು ನಡೀತಾ ಇತ್ತು, ಯಾವ ರೀತಿಯಾಗಿ ರಾಜಧಾನಿ ಅಂದಮೇಲೆ ಇಲ್ಲೊಂದು ಅರಮನೆ ಇರಬೇಕಲ್ಲ?
ಹೌದು, ಅರಮನೆಯಲ್ಲಿ ಕೋಟೆ ಒಳಗಿತ್ತು. ಈಗ ಅವಶೇಷ ಇಲ್ಲಿಂದ ಹಿಂಭಾಗದಲ್ಲಿ ಒಂದು 2 ಕಿಲೋಮೀಟರ್ ಆಚೆಗೆ ಒಂದು ಕೋಟೆ ಇದೆ.
ಇಲ್ಲಿ ಹೋಗಿ ಬರೋಣ ಅಲ್ಲಿಗೆ.
ಹೋಗೋದು ಕಷ್ಟ ಇದೆ ಅಂತ ಹೋಗಲಿಕ್ಕೆ.
ಏಕೆ?
ಅದು ಸಂಪೂರ್ಣ ಇದಾಗಿದೆ, ಈ ರೀತಿ ಜೀಡು ಬೆಳೆದೋಗಿದೆ, ಮಟ್ಟಿ ಬೆಳೆದೋಗ್ಬಿಟ್ಟಿದೆ.
ಕುರುಹುಗಳು ನೋಡ್ಬೋದು.
ಕುರುಹುಗಳು ನೋಡಿದ್ರೆ ಇಷ್ಟೊತ್ತಿನ ಮೇಲೆ ಹೋದ್ರೆ ತುಂಬ ಕಷ್ಟ.
ಇನ್ನು ನಡ್ಕೊಂಡು ಹೋಗ್ಬೇಕಾ ಅಥವಾ ಇದ್ರ?